ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಮಾತನಾಡುವ ಧ್ವನಿ ಎತ್ತರವಾಗಿದ್ದರೆ, ಅಂದರೆ ಜೋರಾಗಿದ್ದರೆ ಅದನ್ನು ಕೆಲವು ಜನ ಮಾತ್ರ ಕೇಳಿಸ್ಕೊಳ್ತಾರೆ. ಅದೇ ನಮ್ಮ ವಿಚಾರಗಳು ಎತ್ತರವಾಗಿದ್ದರೆ, ಅಂದರೆ ಉನ್ನತವಾಗಿದ್ದರೆ ಬಹಳಷ್ಟು ಜನರು ಅದನ್ನು ಕೇಳಿಸ್ಕೊಳ್ತಾರೆ ಅಲ್ವಾ ಸ್ನೇಹಿತರೆ? ಬಾಬಾ ಸದಾ ಹೇಳ್ತಾ ಇದ್ರು, ನಿನ್ನ ಮನಸ್ಸೇ ಎಲ್ಲವೂ ಆಗಿದೆ. ನೀನು ಯಾವ ರೀತಿ ಯೋಚಿಸ್ತೀಯೋ, ಯಾವ ರೀತಿಯ ಆಲೋಚನೆಗಳನ್ನು ಮಾಡ್ತೀಯೋ, ಏನನ್ನ ಯೋಚಿಸ್ತೀಯೋ ಅದೇ ನೀನಾಗಿರ್ತೀಯ. ಯಾವುದೇ ಶತ್ರುಗಳು ಕೂಡ ಕೆಲವೊಮ್ಮೆ ನಿನ್ನ ಮನಸ್ಸು ನಿನಗೆ ಮಾಡುವಷ್ಟು ಹಾನಿಯನ್ನ ಮಾಡೋದಿಲ್ಲ ಅಂತಾನೆ ಬಾಬಾ ಸದಾ ಹೇಳ್ತಾ ಇದ್ರು. ಹಾಗಾದ್ರೆ ನಾವು ಯಾವುದೋ ಒಂದು ವಿಚಾರದಲ್ಲಿ ತಪ್ಪನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲದೇನೆ ಮಾಡ್ತೀವಿ ಅನ್ನೋದು ಇದರ ಅರ್ಥ ಸ್ನೇಹಿತರೆ. ಸರಿ, ಅನಿರೀಕ್ಷಿತ ತಪ್ಪುಗಳು ನಮ್ಮಿಂದ ಆಗ್ತವೆ ಅಂದ್ರೆ ಖಂಡಿತ ಅದಕ್ಕೆ ಕಾರಣ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲದೆ ಕಾರಣ ಆಗಿರತ್ತೆ. ಬಾಬಾ ಯಾವಾಗಲೂ ಹೇಳ್ತಿದ್ರು, ನಿನ್ನೊಳಗೆ ನೀನು ಗಮನವಿಟ್ಟು ನೋಡು, ನಿನ್ನೊಳಗೆ ಯಾವ ವಿಚಾರ ನಡೀತಾ ಇದೆಯೋ, ಯೋಚಿಸ್ತಾ ಇದೆಯೋ ಅದೇ ಶಬ್ದಗಳಾಗ್ತವೆ, ಅದೇ ಕರ್ಮಗಳ ರೂಪದಲ್ಲಿ ಪ್ರಕಟವಾಗತ್ತೆ. ಯಾವ ವಿಚಾರವನ್ನ ಪದೇ ಪದೇ ನೆನಪು ಮಾಡ್ಕೊಳ್ತೀಯೋ ಅದೇ ನಿನ್ನ ನಡವಳಿಕೆ ಆಗತ್ತೆ. ದಿನೇ ದಿನೇ ನಿನ್ನ ನಡವಳಿಕೆಗಳು ನಿನ್ನ ಚಾರಿತ್ರ್ಯವಾಗಿ ಬದಲಾಗ್ತವೆ. ಇದೇ ಚಾರಿತ್ರ್ಯ ನಿನ್ನ ಭಾಗ್ಯದ ನಿರ್ಣಯ ಮಾಡುತ್ತೆ ಅಂತ ಸ್ವಯಂ ಬಾಬಾರವರೇ ನುಡಿದಿದ್ದಾರೆ. ಎಂತಹ ಅದ್ಭುತ ಮಾತುಗಳಲ್ವಾ ಸ್ನೇಹಿತರೆ? ಅಂದರೆ ನಾವು ಅಭಾಗ್ಯವಂತರಾಗ್ಲಿಕ್ಕೂ ಭಾಗ್ಯವಂತರಾಗ್ಲಿಕ್ಕೂ ನಮ್ಮ ಮನಸ್ಸಿನ ಮೇಲೆ ನಮ್ಮ ಹಿಡಿತವೇ ಕಾರಣವಾಗಿರುತ್ತೆ. ನಮ್ಮ ಮನಸ್ಸಿನ ಮೇಲೆ ನಾವು ಯಾವ ರೀತಿ ಹಿಡಿತ ಇಟ್ಕೊಂಡಿರ್ತೀವೋ ಅದರ ಆಧಾರದ ಮೇಲೆ ನಮ್ಮ ಭಾಗ್ಯಗಳು, ಅದೃಷ್ಟಗಳು ನಮಗೆ ಒಲ್ದು ಬರ್ತವೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ದೌರ್ಭಾಗ್ಯವಂತರಾಗಿದ್ದೀವಿ ಅಂದರೆ ಅದು ಕೂಡ ನಮ್ಮ ಕರ್ಮಗಳ ಫಲವೇ ಆಗಿರುತ್ತೆ. ನಮ್ಮ ಮನಸ್ಸಿನ ಮೇಲೆ ಹಿಡಿತ ಇಲ್ಲದೆ ನಾವು ಮಾಡಿರುವ ತಪ್ಪುಗಳಿಗೆ ಹೊಣೆ ನಮ್ಮ ಕರ್ಮದ ರೂಪದಲ್ಲಿ ನಮ್ಮನ್ನು ಈ ರೀತಿಯಾಗಿ ದೌರ್ಭಾಗ್ಯವಾಗಿ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಒಂದು ಸಣ್ಣ ಉದಾಹರಣೆಯಾಗಿ ಒಂದು ಕತೆ ಕೂಡ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಆ ಕತೆ ಏನಪ್ಪಾ ಅಂದ್ರೆ, ಒಬ್ಬ ಬಾಬಾ ಫಕೀರರು ಒಂದು ಹೆಗಲ ಮೇಲೆ 3 ಚೀಲವನ್ನ ಹೊತ್ತು ಹೋಗ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಯಾವುದೇ ರೀತಿ ಕೆಲಸ ಇರಲ್ಲ, ನಿರ್ಗತಿಕನಾಗಿರ್ತಾನೆ ಒಬ್ಬ ಹುಡುಗ. ಏನಾದ್ರೂ ಕೆಲಸ ಸಿಕ್ಕರೆ ಮಾಡೋಣಪ್ಪ, ಅದರಿಂದ ನನಗೆ ಹೊಟ್ಟೆ ತುಂಬೋ ಅಷ್ಟಾದ್ರೂ ಅಷ್ಟು ದುಡಿಮೆ ಆದ್ರೂ ಸಾಕು ಅಂತೇಳಿ ಹಂಬಲಿಸ್ತಾ ಇರ್ತಾನೆ. ಹೀಗೆ ಯೋಚಿಸ್ತಾ ಒಂದು ಮರದಡಿಯಲ್ಲಿ ಕುಳಿತಿರ್ತಾನೆ. ದೇವ್ರೇ, ನನಗೆ ಏನಾದ್ರೂ ಒಂದು ದಾರಿ ತೋರಿಸು, ನಾನು ಮಾಡಿದ ತಪ್ಪುಗಳನ್ನ ಕ್ಷಮಿಸಿ ನನ್ನ ಜೀವನಕ್ಕೆ ಏನಾದ್ರೂ ಒಂದು ಆಸರೆಯ ರೀತಿ ಬಂದು ನಿಲ್ಲು, ನನ್ನನ್ನು ಕೈ ಹಿಡಿದು ನಡೆಸು ಅಂತೇಳಿ ಪ್ರಾರ್ಥನೆ ಕೂಡ ಮಾಡ್ಕೊಳ್ತಾ ಇರ್ತಾನೆ. ಅದೇ ಸಮಯಕ್ಕೆ ಆ ಬಾಬಾ ಫಕೀರರು ಅವನ ಎದುರಿಗೆ ಬಂದು ನಿಂತ್ಕೊಂಡು ಹೇಳ್ತಾರೆ, ನನಗೆ ಈ 3 ಚೀಲಗಳನ್ನ ಹೊತ್ಕೊಂಡು ಹೋಗಕ್ ಆಗ್ತಾ ಇಲ್ಲಪ್ಪ, ತುಂಬಾ ಭಾರ ಆಗ್ತಾ ಇದೆ. ಹಾಗಾಗಿ ಈ 3 ಚೀಲಗಳಲ್ಲಿ ಒಂದು ಚೀಲವನ್ನ ಹೊತ್ತು ನಾನು ಹೇಳೋ ಜಾಗದಲ್ಲಿ ನೀನು ತಲುಪಿಸಿದರೆ ನಿನಗೆ 3 ಕಂಚಿನ ನಾಣ್ಯಗಳನ್ನ ಕೊಡ್ತೀನಿ ಅಂತ ಹೇಳಿ ಬಾಬಾ ಫಕೀರರು ಹೇಳ್ತಾರೆ. ಆ ಹುಡುಗನಿಗೆ ಖುಷಿ ಆಗತ್ತೆ, ಆಸರೆನೇ ಇಲ್ಲ ಅಂತ ಹೇಳಿ ಕುತ್ಕೊಂಡಿರ್ತಾನೆ, ಒಂದು ಆಸರೆ ಸಿಕ್ಕ ಹಾಗಾಗ್ಬಿಡುತ್ತಲ್ಲ, ತುಂಬಾ ಖುಷಿಯಿಂದ ಆಯ್ತು ಅಂತ ಹೇಳಿ ಆ ಕೆಲಸವನ್ನ ಒಪ್ಕೊಳ್ತಾನೆ. ಆ ಬಾಬಾರವರು ಹೊತ್ಕೊಂಡಿರೋ 3 ಚೀಲಗಳಲ್ಲಿ ಒಂದು ಚೀಲವನ್ನು ಹೊತ್ಕೊಂಡು ಮುಂದೆ ಸಾಕ್ತಾ ಇರ್ತಾನೆ. ಆ ಚೀಲ ತುಂಬಾ ಭಾರವಾಗಿರುತ್ತೆ. ಹಾಗಾಗಿ ಆ ಹುಡುಗ ಕೇಳ್ತಾನೆ, ಬಾಬಾ ಇದರಲ್ಲಿ ಏನಿದೆ ಅಂತೇಳಿ. ಆಗ ಬಾಬಾ ಹೇಳ್ತಾರೆ, ಇದರಲ್ಲಿ ಕಂಚಿನ ನಾಣ್ಯಗಳಿದಾವಪ್ಪ ಅಂತ ಹೇಳ್ತಾರೆ.
ಆ ಹುಡುಗನ ಮನಸ್ಸಲ್ಲಿ ಒಂದು ಆಲೋಚನೆ ಬರುತ್ತೆ, ಅಯ್ಯೋ ಇಷ್ಟೊಂದು ಕಂಚಿನ ನಾಣ್ಯಗಳಿದಾವೆ ಇವ್ರ ಹತ್ರ, ಹಾಗಾದರೆ ಇದನ್ನು ತಗೊಂಡು ನಾನು ಎಲ್ಲಾದರೂ ಹೋಗ್ಬಿಡೋಣ, ಯಾರಿಗಾದರೂ ಮಾರಿದ್ರೆ ಸುಮಾರಷ್ಟು ದುಡ್ಡು ಸಿಗುತ್ತೆ, ಈ ಬಾಬಾ ಏನು ನನ್ನನ್ನು ಬೆನ್ನತ್ತಿ ಬಂದು ಹಿಡಿಯಲಿಕ್ಕಾಗೋಲ್ಲ, ವಯಸ್ಸಾಗಿದೆ ಬೇರೆ ಅಂತೇಳಿ ಚಿಂತಿಸ್ತಾನೆ. ತಕ್ಷಣ ಅವನ ಮನಸ್ಸಲ್ಲಿ ಏನನ್ಸುತ್ತೆ, ಛೇ ಬೇಡ, ಈ ಥರ ತಪ್ಪು ಮಾಡಬಾರ್ದು, ನಾನು ನಿಯತ್ತಾಗಿರಬೇಕು, ಇಂಥ ವಯಸ್ಸಾದ ಬಾಬಾನಿಗೆ ನಾನು ಮೋಸ ಮಾಡಿದ್ರೆ ದೇವರು ಕೂಡ ಮೆಚ್ಚೋದಿಲ್ಲ ಅಂತ ಹೇಳಿ ತನ್ನ ಮನಸ್ಸಲ್ಲೇ ಒಂದು ಸಂಘರ್ಷದ ಹೋರಾಟವನ್ನು ಮಾಡ್ತಾ ಈ ರೀತಿ ಆಲೋಚನೆಯನ್ನು ಮಾಡ್ತಾ ಇರ್ತಾನೆ. ಹಾಗೆ ನನ್ನ ವಿಚಾರಗಳು ತಪ್ಪು ಅಂತ ಹೇಳಿ ಅದನ್ನು ತಿದ್ಕೊಂಡು ಮತ್ತೆ ಆ ಚೀಲವನ್ನು ಹೊತ್ಕೊಂಡು ಮುಂದೆ ಸಾಗ್ತಾ ಇರ್ತಾನೆ. ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ಒಂದು ಸಣ್ಣದಾದ ಹಳ್ಳ ಬರುತ್ತೆ. ಆ ಹಳ್ಳನ ಕೂಡ ಇವರಿಬ್ಬರು ದಾಟಬೇಕಾಗಿರುತ್ತೆ. ಆ ಸಮಯದಲ್ಲಿ ಈ ಹುಡುಗ ಹಳ್ಳವನ್ನು ಇಳಿದು ದಾಟಲಿಕ್ಕೆ ಶುರು ಮಾಡ್ತಾನೆ. ಆದರೆ ಬಾಬಾ ಫಕೀರರು ಮಾತ್ರ ದಡದಲ್ಲಿ ನಿಂತ್ಕೊಂಡು, ನನಗಾಗಲ್ಲಪ್ಪ, ಈ ಎರಡು ಚೀಲಗಳನ್ನು ಹೊತ್ಕೊಂಡು ನಿಂತರ ನನಗೆ ಈ ಥರ ಈ ಕೊಳದಲ್ಲಿ ಇಳಿದು ನನಗೆ ಸಾಕಕ್ಕಾಗ್ತಾ ಇಲ್ಲ, ನನ್ನ ಮೇಲಿರುವ ಇನ್ನೊಂದು ಚೀಲವನ್ನು ನೀನು ತಗೋ, ನಿನಗೆ 3 ಬೆಳ್ಳಿಯ ನಾಣ್ಯಗಳನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಹುಡುಗನಿಗೆ ಒಂಥರ ಖುಷಿ ಆಗತ್ತೆ, ಬೆಳ್ಳಿ ನಾಣ್ಯಗಳೇನು ಬೇಡ ಬಾಬಾ, ನಾನು ನಿಮಗೆ ಸಹಾಯ ಮಾಡ್ತೀನಿ ಪರವಾಗಿಲ್ಲ ಅಂತ ಹೇಳಿ ಅವ್ರ ಮೇಲಿರೋ ಆ ಚೀಲವನ್ನು ತನ್ನ ಮೇಲೆ ಇಟ್ಕೊಳ್ತಾನೆ. ಮತ್ತೆ ಅವರಿಗೆ ಹಳ್ಳ ದಾಟ್ಲಿಕ್ಕೆ ಸಹಾಯ ಮಾಡ್ತಾನೆ. ಇವನು ಕೂಡ ಸ್ವಲ್ಪ ಗಟ್ಟಿ ಮುಟ್ಟಾಗಿರ್ತಾನಲ್ಲ, ಇನ್ನು ಹುಡುಗ ಅಲ್ಲ, ದಾಟ್ಲಿಕ್ಕೆ ಶುರು ಮಾಡ್ತಾನೆ. ಇಂತಹ ಸಮಯದಲ್ಲಿ ಮತ್ತೆ ಅವನ ಮನಸ್ಸಲ್ಲಿ ಒಂದು ಆಲೋಚನೆ ಮೂಡುತ್ತೆ. ಅದರಲ್ಲಿ ಕಂಚಿನ ನಾಣ್ಯಗಳಿದಾವೆ, ಒಂದರಲ್ಲಿ ಬೆಳ್ಳಿ ನಾಣ್ಯಗಳಿದಾವೆ, ಅದು ಕೂಡ ಇಷ್ಟು ಭಾರವಾಗಿದೆ ಅಂದರೆ ತುಂಬ ಬೆಳ್ಳಿ ನಾಣ್ಯಗಳಿದಾವೆ, ನಾನು ಇಲ್ಲಿಂದ ಹೇಗಾದರೂ ಮಾಡಿ ಓಡ್ ಹೋಗ್ಬಿಡೋಣ, ಈ ಬೆಳ್ಳಿ ನಾಣ್ಯಗಳನ್ನೆಲ್ಲ ಯಾರಿಗಾದರೂ ಮಾರಿದರೆ ತುಂಬ ಹಣ ಬರುತ್ತೆ, ನಾನು ಏನಾದರೂ ಒಂದು ಉದ್ಯೋಗ ಮಾಡ್ಬೋದು, ನನ್ನ ಜೀವನದಲ್ಲಿರೋ ಬಡತನ ನಿವಾರಣೆ ಆಗುತ್ತೆ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಆ ತಕ್ಷಣ ಮತ್ತೊಂದು ಮನಸ್ಸು ಎಚ್ಚರಿಸುತ್ತೆ, ಬೇಡ, ಇದು ನಾನು ಮಾಡ್ತಾ ಇರೋದು ತಪ್ಪು, ಅವರು ನಿಯತ್ತಾಗಿ ನಾನು ಮಾಡಿರೋ ಕೆಲಸಕ್ಕೆ ನನಗೇನೋ ಒಂದು ಕೊಡ್ತೀನಿ ಅಂತ ಹೇಳಿದಾರಲ್ಲ, ನನ್ನ ಕೆಲಸನೇ ಇಲ್ಲದೆ ಮೊದಲೇ ಹಾಗೆ ಕೂತಿದ್ದೆ, ಆ ದೇವರನ್ನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೆ, ಯಾವುದಾದ್ರೂ ರೂಪದಲ್ಲಿ ನಂಗೆ ಸಹಾಯ ಮಾಡು, ಏನಾದರೂ ಕೆಲಸ ಕೊಡು, ನಾನು ಮಾಡ್ತೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ, ಅದರಲ್ಲಿ ಬಂದಿರೋ ಹಣದಲ್ಲಿ ನನ್ನ ಹೊಟ್ಟೆ ತುಂಬುವಷ್ಟಾರು ನನಗೇನಾದರೂ ದಾರಿ ತೋರಿಸು ಅಂತ ಹೇಳಿ ಬೇಡ್ತಾ ಇದ್ದೆ, ಅದಕ್ಕೆ ಅವರೇ ಇದನ್ನು ದಾರಿ ತೋರಿಸಿದರೆ ನಾನು ತಪ್ಪು ಮಾಡಬಾರ್ದು ಅಂತೇಳಿ ಮತ್ತೆ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಮತ್ತೆ ಹೊರಡ್ತಾನೆ. ಹೀಗೆ ಮುಂದೆ ಮುಂದೆ ಹೋಗ್ತಾನೆ. ಈಗ ಅವರಿಬ್ಬರು ಸೇರಿ ಆ ಕೊಳವನ್ನು ದಾಟಿರ್ತಾರೆ. ಮುಂದೆ ಹೋಗ್ತಾ ಹೋಗ್ತಾ ಅವರು ಒಂದು ಬೆಟ್ಟವನ್ನು ಹತ್ತಬೇಕಾಗಿರುತ್ತೆ. ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಹುಡುಗ ಬೇಗ ಬೇಗ ಬೆಟ್ಟ ಹತ್ತಲಿಕ್ಕೆ ಶುರು ಮಾಡ್ತಾನೆ. ಆಗ ಬಾಬಾ ಫಕೀರರು ಹೇಳ್ತಾರೆ, ನನಗೆ ಆಗೋದಿಲ್ಲಪ್ಪ, ಈ ಚೀಲನು ಹೊತ್ಕೊಂಡು ನಾನು ಈ ಬೆಟ್ಟವನ್ನು ಹತ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಆ ಬಾಬಾ ಫಕೀರರು ಹೇಳ್ತಾರೆ. ಆಗ ಬಾಬಾ ಫಕೀರರು ಮತ್ತೆ ಹೇಳ್ತಾರೆ, ನೀನು ಈ ಚೀಲವನ್ನ ಹೊತ್ಕೊಂಡ್ರೆ ನಿನಗೆ 3 ಬಂಗಾರದ ನಾಣ್ಯಗಳನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಈ ಹುಡುಗನಿಗೆ ತುಂಬಾ ಖುಷಿ ಆಗತ್ತೆ. ಸರಿ ಅಂತ ಹೇಳಿ ಆ ಚೀಲವನ್ನು ಹೊತ್ಕೊಳ್ತಾನೆ, ಬೆಟ್ಟ ಹತ್ತಲಿಕ್ಕೆ ಶುರು ಮಾಡ್ತಾನೆ. ಬಾಬಾ ಫಕೀರರು ಅವನ ಹಿಂದೆ ಹೋಗ್ತಾ ಇರ್ತಾರೆ. ಆ ಹುಡುಗ ಈ ಭಾರವನ್ನ ಎತ್ಕೊಂಡು ಬೆಟ್ಟವನ್ನು ಹತ್ತುತ್ತಾ ಇರ್ಬೇಕಾದ್ರೆ ಅವನ ಮನಸ್ಸಲ್ಲಿ ಒಂದು ವಿಚಾರ ಸುಳಿಯುತ್ತೆ, ಇವ್ರ ಹತ್ರ ಕಂಚಿನ ನಾಣ್ಯಗಳು ಇದಾವೆ, ಬೆಳ್ಳಿ ನಾಣ್ಯಗಳು ಇದಾವೆ, ಬಂಗಾರದ ನಾಣ್ಯಗಳು ಇದಾವೆ, ಇವರು ಏನಾದರೂ ನಿಯತ್ತಾಗಿ ಇವನ್ನ ಸಂಪಾದನೆ ಮಾಡಿದ್ರೆ, ಇವ್ರು ಏನಾದರೂ ಯಾರದಾದ್ರೂ ಸಹಾಯ ಪಡ್ಕೊಂಡು ಇಲ್ಲ ಕುದುರೆ ಗಾಡಿನೋ ಇಲ್ಲ ಯಾವ್ದ್ರಲ್ಲಾದ್ರೂ ಇದನ್ನ ಒಯ್ತಿದ್ರು, ಇವರು ಏನಾದರೂ ಮೋಸ ಮಾಡಿ ಇದನ್ನ ಸಂಪಾದನೆ ಮಾಡಿದಾರಾ, ಅದಕ್ಕೋಸ್ಕರ ಈ ರೀತಿ ಒಯ್ತಾ ಇದ್ದಾರಾ, ಎಲ್ಲಿಗೆ ಒಯ್ತಾ ಇದ್ದಾರೆ, ಅದರಲ್ಲಿ ಈ ವಯಸ್ಸಲ್ಲಿ ಇವರು ಇದನ್ನೆಲ್ಲ ಹೇಗೆ ಸಂಪಾದನೆ ಮಾಡಿದ್ರು, ಇಲ್ಲ ಇವ್ರ ಹತ್ರ ಏನಾದರೂ ಆಸ್ತಿ ಇತ್ತಾ, ಆಸ್ತಿನೆಲ್ಲ ಮಾರಿ ಈ ರೀತಿ ದುಡ್ಡನ್ನು ತಗೊಂಡು ಹೋಗ್ತಾ ಇದ್ದಾರಾ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಈ ವಯಸ್ಸಲ್ಲಿ ಇದನ್ನ ಯಾರಿಗೆ ಕೊಡ್ತಾರೆ, ಯಾರ ಹತ್ರನಾದ್ರೂ ಮೋಸ ಮಾಡಿ ಸಂಪಾದನೆ ಮಾಡ್ಕೊಂಡು ಬಂದಿದಾರಾ, ಏನೆಲ್ಲ ಆಲೋಚನೆಗಳು ಅವನ ಮನಸ್ಸಲ್ಲಿ ಬರಲಿಕ್ಕೆ ಶುರುವಾಗ್ತವೆ. ಮನಸ್ಸಲ್ಲಿ ಯೋಚನೆ ಮಾಡ್ತಾ ಮಾಡ್ತಾನೆ ಬೆಟ್ಟ ಹತ್ತುತ್ತಾ ಇರ್ತಾನೆ. ಅವನಿಗೆ ಒಂದು ಕ್ಷಣ ಅನ್ಸುತ್ತೆ, ನಾನು ಈ ಮೂರು ಚೀಲಗಳನ್ನು ತಗೊಂಡು ಬಾಬಾರವರಿಂದ ಸಂಪೂರ್ಣವಾಗಿ ವೇಗವಾಗಿ ನಡೀತಾ ಮುಂದೆ ಹೋಗಿ ನಾನು ಎಲ್ಲಾದರೂ ಮರೆಯಾಗ್ಬಿಡೋಣ, ಇವರಿಗಂತೂ ನನ್ನನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ವಯಸ್ಸು ಬೇರೆ ಆಗಿದೆ, ಹಾಗಾಗಿ ನಾನು ಈ ರೀತಿ ಮಾಡಿದರೆ ನಾನು ತುಂಬ ದೊಡ್ಡ ಶ್ರೀಮಂತನಾಗ್ತೀನಿ, ಏನಾದರೂ ಒಂದು ವ್ಯಾಪಾರ ಮಾಡಿಕೊಂಡು ಜೀವನದಲ್ಲಿ ನಾನು ಆರಾಮಾಗಿ ಸೆಟ್ಲ್ ಆಗ್ಬೋದು ಅಂತೇಳಿ ಆ ಹುಡುಗ ಯೋಚಿಸ್ತಾನೆ. ಇವರು ಇದನ್ನು ಯಾರಿಗೋ ಮೋಸ ಮಾಡೇ ತಂದಿರ್ಬೋದು, ಮೋಸ ಮಾಡಿದವರಿಗೆ ಮೋಸ ಮಾಡಿದ್ರೆ ತಪ್ಪೇನಿಲ್ಲ ಅಂತೇಳಿ ಮನಸ್ಸಲ್ಲಿ ಅನ್ಕೊಳ್ತಾನೆ. ಹಾಗೆ ಅವನ ಮನಸ್ಸಲ್ಲಿ ಈ ವಿಚಾರ ಬಂದ ತಕ್ಷಣವೇ ಅವನೇನು ಮಾಡ್ತಾನೆ, ಬೇಗ ಬೇಗನೆ ಬೆಟ್ಟ ಹತ್ತಿ ಆ ಬಾಬಾ ಫಕೀರರ ಕಣ್ಣಿಗೆ ಕಾಣದಂತೆ ಮರೆಯಾಗ್ಬಿಡ್ತಾನೆ. ಅಂದರೆ ಕತ್ಕೊಂಡು ಹೋಗೋ ನಿರ್ಧಾರ ಮಾಡಿರ್ತಾನಲ್ಲ, ಹಾಗಾಗಿ ಕಳ್ತನ ಮಾಡ್ಕೊಂಡು ಅಲ್ಲಿಂದ ಪರಾರಿಯಾಗಿರ್ತಾನೆ. ತುಂಬ ದೂರ ಹೋದ ನಂತರ, ಹಿಡಿಯಕ್ಕೆ ಸಾಧ್ಯನೇ ಇಲ್ಲ ಅನ್ನೋಷ್ಟು ದೂರ ಹೋದ್ಮೇಲೆ ಹತ್ರ ಕುತ್ಕೊಂಡು ಆ ಗಂಟುಗಳನ್ನು ಬಿಚ್ಚುತ್ತಾನೆ. ಮೊದಲನೇದು ಆ ಕಂಚಿನ ನಾಣ್ಯ ಇಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಆ ಗಂಟನ್ನು ಬಿಚ್ತಾನೆ. ಅದರಲ್ಲಿ ನೋಡಿದರೆ ಬರೀ ಕೇವಲ ತುಕ್ಕು ಹಿಡಿದ ಕಬ್ಬಿಣದ ನಾಣ್ಯಗಳು ಇರ್ತವೆ. ಅವನಿಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ, ಬಾಬಾ ಫಕೀರರು ಯಾಕೆ ಈ ರೀತಿ ಸುಳ್ಳು ಹೇಳಿದ್ರು ಅಂತೇಳಿ ಬೇಜಾರು ಮಾಡ್ಕೊಳ್ತಾನೆ. ಎರಡನೇ ಗಂಟನ್ನು ಬಿಚ್ಚುತ್ತಾನೆ, ಅದರಲ್ಲೂ ಕೂಡ ತುಕ್ಕು ಹಿಡಿದ ಕಬ್ಬಿಣದ ನಾಣ್ಯಗಳೇ ಇರ್ತವೆ. ಆಗ ಇವನಿಗೆ ತುಂಬ ಅಂದ್ರೆ ತುಂಬ ಬೇಜಾರಾಗುತ್ತೆ. ಹಾಗೆ ಮೂರನೇ ಚೀಲವನ್ನು ಬಿಚ್ಚುತ್ತಾನೆ, ಅದರಲ್ಲೂ ಕೂಡ ತುಕ್ಕು ಹಿಡಿದ ಕಬ್ಬಿಣದ ನಾಣ್ಯಗಳೇ ತುಂಬಿರ್ತವೆ. ಆ ಹುಡುಗನಿಗೆ ತುಂಬ ಬೇಜಾರಾಗುತ್ತೆ. ಛೇ, ಈ ಬಾಬಾ ಫಕೀರರು ಯಾಕೆ ಈ ರೀತಿ ಸುಳ್ಳು ಹೇಳಿದ್ರು, ಯಾಕೆ ಈ ರೀತಿ ಸುಳ್ಳು ಹೇಳಿ ನನ್ನ ಮೇಲೆ ಈ ಗಂಟುಗಳನ್ನು ಹೋರಿಸ್ತಾ ಇದ್ರು, ಮತ್ತೆ ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯ, ಕಂಚಿನ ನಾಣ್ಯಗಳನ್ನು ಕೊಡ್ತೀನಿ, ನನಗೆ ಸಹಾಯ ಮಾಡಿದ್ರಿ ಅಂತ ಹೇಳಿ ಎಷ್ಟೊಂದು ಸುಳ್ಳು ಹೇಳಿಬಿಟ್ರಲ್ಲ, ಆ ವಯಸ್ಸಲ್ಲಿ ಅವ್ರಿಗೆ ಸುಳ್ಳು ಹೇಳಿದ್ದು ಎಷ್ಟು ಸರಿ, ಈ ರೀತಿಯೆಲ್ಲ ಮನಸ್ಸಲ್ಲೇ ಆಲೋಚನೆ ಮಾಡಿ ದುಃಖ ಪಡ್ತಾ ಇರ್ತಾನೆ. ಆ ಚೀಲಗಳ ಮಧ್ಯದಲ್ಲಿ ಅವನಿಗೊಂದು ಸಣ್ಣದಾದ ಒಂದು ಪತ್ರ ಇರುವ ಗಂಟು ಸಿಗತ್ತೆ. ಅದನ್ನು ತೆಗೆದು ಆ ಪತ್ರವನ್ನು ಓದಲಿಕ್ಕೆ ಶುರು ಮಾಡ್ತಾನೆ. ಆಗ ಆ ಪತ್ರದಲ್ಲಿ ಏನು ಬರೆದಿರುತ್ತೆ ಅಂದರೆ, ನಾನು ಈ ರಾಜ್ಯದ ರಾಜನಾಗಿದ್ದೀನಿ, ನನಗೆ ಯಾವುದೇ ರೀತಿ ಸಂತಾನವಿಲ್ಲ, ಹಾಗಾಗಿ ನಾನು ಈ ರಾಜ್ಯವನ್ನು ಒಬ್ಬರ ನಿಷ್ಠಾವಂತ ವ್ಯಕ್ತಿಯ ಕೈಗೆ ಒಪ್ಪಿಸ್ಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ಹಾಗಾಗಿ ಅವನ ಅನ್ವೇಷಣೆಯಲ್ಲೇ ನಾನು ಈ ರೀತಿ ವೇಷವನ್ನು ಧರಿಸಿ ಈ ಒಬ್ಬ ಈ ರಾಜ್ಯಕ್ಕೆ ನಿಷ್ಠಾವಂತ ರಾಜನನ್ನ ಹುಡುಕಾಡುವ ಅಲೆದಾಡ್ತಾ ಇದ್ದೀನಿ. ಯಾರು ಅಂತ ಮನಸ್ಸಿನ ಮೇಲೆ ಹಿಡಿತ ಇಟ್ಕೊಂಡು ನಿಷ್ಠಾವಂತ ವ್ಯಕ್ತಿಯಾದವನು ಇರ್ತಾನೋ, ಸ್ವಾರ್ಥದಿಂದ ತನ್ನನ್ನಷ್ಟೇ ಅಲ್ಲ, ನಿಸ್ವಾರ್ಥದಿಂದ ಈ ರಾಜ್ಯದ ಜನರನ್ನ, ಪ್ರಜೆಗಳನ್ನ ತನ್ನ ಸ್ವಂತ ಮಕ್ಕಳಂತೆ ರಕ್ಷಣೆ ಮಾಡ್ತಾನೋ, ಸ್ವಾರ್ಥದಿಂದ ಎಲ್ಲರನ್ನ ನೋಡುವಂತ ವ್ಯಕ್ತಿ ಸಿಗ್ತಾನೆ ಅನ್ನುವ ಅನ್ವೇಷಣೆಯನ್ನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾನು ಈ ರೀತಿ ವೇಷವನ್ನ ಧಾರಣೆ ಮಾಡಿ ನಾನು ಈ ರಾಜ್ಯವನ್ನು ಸುತ್ತುತ್ತಾ ಇದ್ದೀನಿ ಅಂತೇಳಿ ಅದರಲ್ಲಿ ಬರೆದಿರತ್ತೆ. ಈ ಹುಡುಗನಿಗೆ ಆ ವಿಚಾರವನ್ನು ಓದಿದ ತಕ್ಷಣ ತುಂಬ ಜೋರಾಗಿ ಕಿರ್ಚಿ ಕಿರ್ಚಿ ಅಳ್ಲಿಕ್ಕೆ ಶುರು ಮಾಡ್ತಾನೆ. ಯಾಕೆ ಅಂತ ಯೋಚಿಸ್ರಿ ಸ್ನೇಹಿತರೆ, ಅಂದರೆ ಅವನ ಪ್ರಾರ್ಥನೆಗೆ ಒಲಿದು ಭಗವಂತ ಅವನಿಗೊಂದು ಅವಕಾಶ ಕೊಟ್ಟಿದ್ದ. ಏನಂತ ಹೇಳ್ರಿ, ರಾಜನಾಗುವ ಅವಕಾಶವನ್ನೇ ಕೊಟ್ಟಿರ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಎದ್ದ ಲಾಲಸಿ ಗುಣಗಳು, ಅತಿಯಾಸ, ಮೋಸ ಮಾಡಬೇಕು, ವಂಚನೆ ಮಾಡಬೇಕು, ಅವುಗಳ ಮೇಲೆ ಹಿಡಿತವಿಲ್ಲದೆ ಅವನು ಈ ರೀತಿ ಮಾಡಿದ ಕರ್ಮಗಳು ಅವನನ್ನ ರಾಜನಾಗಿಸೋದ್ರಿಂದ ತಪ್ಪಿಸಿರ್ತವೆ ಅಲ್ವಾ? ಯೋಚನೆ ಮಾಡ್ರಿ, ಅವನು ನಿಷ್ಠಾವಂತನಾಗಿದ್ದು ಬಾಬಾ ಹೇಳಿದ ರೀತಿನೇ ಅವನು ನಡ್ಕೊಂಡಿದ್ರೆ ಅವನ ರಾಜ್ಯಕ್ಕೆ ರಾಜನಾಗ್ತಿದ್ದ ಅಲ್ವಾ? ಆದರೆ ಅವನ ಮನಸ್ಸಲ್ಲಿ ಒಂದೊಂದು ಚೀಲವನ್ನು ತನ್ನ ಬೆನ್ನ ಮೇಲೆ ಹೊತ್ತಿದಾಗೂ ಕೂಡ ಒಂದೊಂದು ರೀತಿ ಸಂಘರ್ಷ ನಡೀತಾನೆ ಇತ್ತು. ನಾನು ಯಾಕೆ ಮೋಸ ಮಾಡಬಾರ್ದು, ಹಾಗೆ ಕೆಲವೊಂದು ಕ್ಷಣ ನಾನು ಮೋಸ ಮಾಡಬಾರ್ದಪ್ಪ ಈ ಫಕೀರರಿಗೆ ಅಂತಲೂ ಕೂಡ ಯೋಚಿಸ್ತಾ ಇದ್ದ.
ತಿಳ್ಕೊಳ್ರಿ, ಮನುಷ್ಯನ ಮನಸ್ಸಲ್ಲಿ ಅಂದರೆ ನಮ್ಮ ಮನಸ್ಸಲ್ಲಿ ನಾವು ಯಾವುದೋ ಒಂದು ವಿಚಾರ ಮಾಡಬೇಕಾದ್ರೆ ಅದು ತಪ್ಪು ಅಂತ ಗೊತ್ತಿರುತ್ತೆ, ಆದರೂ ಕೂಡ ತಪ್ಪು ಮಾಡಿರ್ತೀವಿ ಅಲ್ವಾ? ಅದೇ ರೀತಿ ಹುಡುಗನು ಮಾಡಿದ್ದಾನೆ. ಅಂದರೆ ಅವನಿಗೆ ನಾನು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿರುತ್ತೆ, ತಪ್ಪು ಕೆಲಸ, ನಾನು ಇನ್ನೊಬ್ಬರಿಗೆ ಮೋಸ ಮಾಡಿದ್ರೆ ಅದು ಒಳ್ಳೇದಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಆದರೂ ಕೂಡ ಆಸೆ, ಚಂಚಲತೆ, ಮನಸ್ಸಿನ ಚಂಚಲತೆ, ಆಸೆ ಅನ್ನೋದು, ಅತಿ ಆಸೆ ಅನ್ನೋದು ಅವನನ್ನು ಈ ರೀತಿಯಾಗಿ ಕರ್ಮದ ರೂಪದಲ್ಲಿ ಕಾಡಿತ್ತು. ಅವನು ರಾಜನಾಗುವ ಅದೃಷ್ಟವನ್ನು ಈ ರೀತಿಯಾಗಿ ತಪ್ಪಿಸ್ಕೊಂಡಿದ್ದ ಸ್ನೇಹಿತರೆ. ಅಂದರೆ ನಮ್ಮ ಭಾಗ್ಯ ಅನ್ನೋದು ನಮ್ಮ ಅನ್ವೇಷಣೆಯಲ್ಲಿ ಸದಾ ನಮ್ಮ ಹಿಂದೆ ಮುಂದೆನೆ ಸುತ್ತುತ್ತಾ ಇರತ್ತೆ. ನಾವದನ್ನು ಯಾವ ರೀತಿಯ ಒಳ್ಳೆಯ ವರ್ತನೆಯಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಪಡ್ಕೊಳ್ತೀವೋ ಅದು ನಮ್ದಾಗತ್ತೆ ಸ್ನೇಹಿತರೆ. ಅಲ್ಲಿಗೆ ಈ ಸೃಷ್ಟಿ ನಮಗೆ ಏನು ಬೇಕಾದರೂ ಕೊಡಲಿಕ್ಕೆ ಸಿದ್ಧವಿದೆ. ಅದನ್ನು ಪಡ್ಕೊಳ್ಳುವ ಯೋಗ್ಯತೆಯನ್ನು ಸಂಪಾದನೆ ಮಾಡುವ ಸ್ವತಂತ್ರವನ್ನು ನಮಗೆ ಕೊಟ್ಟಿರತ್ತೆ. ಅಷ್ಟು ಬುದ್ಧಿ, ಜ್ಞಾನ, ವಿವೇಕ ಈ ಮನುಷ್ಯನಲ್ಲಿ ಇದೆ ಸ್ನೇಹಿತರೆ. ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಅದಕ್ಕೂ ಕೂಡ ಗುರುವು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮುಂದೆ ಬಂದು ನಮಗೆ ಮಾರ್ಗದರ್ಶನ ಮಾಡುವ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಅದನ್ನು ಲೆಕ್ಕಿಸದೆ ನಾವು ನಮ್ಮ ಜೀವನದಲ್ಲಿ ತಪ್ಪುಗಳನ್ನು ಮಾಡಿದಾಗ ನಾವು ದೌರ್ಭಾಗ್ಯವಂತರಾಗಿ ಹೊರಹೊಮ್ತೀವಿ ಸ್ನೇಹಿತರೆ. ಅಂದರೆ ನಮ್ಮ ಮನಸ್ಸೇ ನಮಗೆ ಎಲ್ಲದೂ ಸಾಧ್ಯ ಮಾಡಿಕೊಡುವಂಥ ಅಸ್ತ್ರವಾಗಿದೆ. ನಮ್ಮ ಮನಸ್ಸಲ್ಲಿ ಯಾವ ರೀತಿ ವಿಚಾರಗಳು ಮೂಡ್ತವೋ ಅವೇ ನಮ್ಮ ಭವಿಷ್ಯವಾಗಿರ್ತವೆ, ಜೀವನವಾಗಿರುತ್ತೆ, ಭಾಗ್ಯವಾಗಿರ್ತವೆ. ನಮ್ಮ ಕರ್ಮಗಳನ್ನು ರೂಪಿಸಿಕೊಡುವ ವಿಚಾರಗಳೇ ನಮ್ಮ ಮನಸ್ಸಿನ ಆಲೋಚನೆಗಳು ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ. ಅಂದರೆ ನಾವು ದಿನನಿತ್ಯ ಏನನ್ನ ಯೋಜಿಸ್ತೀವೋ, ಯೋಚಿಸ್ತೀವೋ ಅವೇ ಶಬ್ದಗಳಾಗಿ ಹೊರಹೊಮ್ತವೆ. ಅದೇ ರೀತಿ ದಿನೇ ದಿನ ಅವೇ ನಮ್ಮ ನಡವಳಿಕೆಗಳಾಗ್ತವೆ. ನಡವಳಿಕೆಗಳೇ ನಮ್ಮ ಚಾರಿತ್ರ್ಯವಾಗಿ ಬದಲಾಗ್ತವೆ. ಇದೇ ಚಾರಿತ್ರ್ಯ ನಮ್ಮ ಭಾಗ್ಯದ ನಿರ್ಣಯ ಮಾಡುತ್ತೆ ಕರ್ಮದ ಹೆಸರಲ್ಲೇ ಸ್ನೇಹಿತರೆ. ಇದನ್ನೇ ಬಾಬಾ ಸರಳವಾಗಿ ಕಥೆಗಳ ಮೂಲಕ ತನ್ನನ್ನು ನಂಬಿದ ಭಕ್ತರಿಗೆ ವಿವರಿಸ್ತಿದ್ರು ಸ್ನೇಹಿತರೆ. ನಾವ್ ಯಾವಾಗ್ಲೂ ಮನಸ್ಸಲ್ಲಿ ಮೂಡುತ್ತಿರುವ ವಿಚಾರಗಳ ಬಗ್ಗೆ ಸಚೇತರಾಗಿರ್ಬೇಕು, ನಾವು ಜಾಗರೂಕರಾಗಿರ್ಬೇಕು. ನಾವು ಏನ್ ಮಾಡ್ತೀವಿ, ಏನ್ ಯೋಚಿಸ್ತಾ ಇದ್ದೀವಿ ಅನ್ನುವ ತಿಳುವಳಿಕೆ ನಮ್ಗಿರ್ಬೇಕು. ನಮ್ಗಿದು ತಿಳಿದಿರ್ಲೇಬೇಕು ಯಾವ ರೀತಿಯ ವಿಚಾರಗಳು ಬರ್ತಾ ಇದ್ದಾವೆ. ಕೆಲವೊಮ್ಮೆ ನಮ್ಮ ದೌರ್ಬಲ್ಯ ಎನ್ನುವುದು ಸಣ್ಣ ವಿಚಾರಗಳಿಂದಲೇ ಶುರುವಾಗುತ್ತೆ. ಇದು ಒಂದು ಬೀಜದ ರೂಪದಲ್ಲಿರುತ್ತೆ. ಇಂತಹ ಬೀಜವನ್ನ ನಷ್ಟ ಮಾಡಲಿಲ್ಲ ಅಂದ್ರೆ ಇಂತಹ ಸಣ್ಣ ದೌರ್ಬಲ್ಯತೆ ವಿಚಾರಗಳೇ ದೊಡ್ಡ ವೃಕ್ಷದ ರೂಪ ಪಡ್ಕೊಳ್ಳುತ್ತೆ. ನಮ್ಮ ಬುದ್ಧಿಯ, ಯೋಚನೆಯ, ವಿವೇಕದ ಕ್ಷಮತೆಯನ್ನ ಸಂಪೂರ್ಣವಾಗಿ ನಷ್ಟ ಮಾಡಿಬಿಡತ್ತೆ ಸ್ನೇಹಿತರೆ. ಹಾಗಾಗಿ ಅದಕ್ಕೆ ನಮ್ಮನ್ನ ನಾವು ಈ ರೀತಿಯಾಗಿ ಪರಿವರ್ತನೆ ಮಾಡ್ಕೊಳ್ಳೋದು, ವ್ರತವನ್ನ ಮಾಡೋದು, ಪೂಜೆಯನ್ನ ಮಾಡೋದು, ನಾಮಸ್ಮರಣೆಯನ್ನ ಮಾಡೋದು, ಇವೆಲ್ಲ ನಾವು ಯಾಕೆ ಮಾಡಬೇಕು ಅಂದ್ರೆ ನಮ್ಮ ಮನಸ್ಸಿನ ಮೇಲೆ ನಮಗೆ ನಿಯಂತ್ರಣ ಸಿಗಬೇಕು, ಹಿಡಿತದಲ್ಲಿ ನಮ್ಮ ಮನಸ್ಸನ್ನ ಇಟ್ಕೊಳ್ಬೇಕು, ಕೆಟ್ಟದ್ದು ಯಾವುದು ಒಳ್ಳೆಯದು ಯಾವುದು ಅಂತ ಹೇಳಿ ನಾವು ಅರಿಬೇಕು ಅಂದ್ರೆ ನಮಗೆ ನಾವು ಸಮಯ ಕೊಟ್ಕೊಳ್ಬೇಕು. ನಮ್ಗೆ ಯಾವ ರೀತಿ ಸಮಯ ಕೊಟ್ಕೊಳ್ಬೇಕು ಅಂದ್ರೆ ನಾವು ಗುರುವಿನ ಸ್ಮರಣೆಯಲ್ಲಿ ನಿರತವಾಗಿ ನಮ್ಮ ಜೀವನವನ್ನ ಸಾಗಿಸ್ಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವು ಶರಣಾಗಬೇಕು. ಅವರ ಮಾರ್ಗದರ್ಶನದ ಪ್ರಕಾರ ನಾವು ಜೀವನದಲ್ಲಿ ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯದನ್ನೇ ಮಾಡಬೇಕು. ಯಾವುದೇ ರೀತಿ ಕೆಟ್ಟ ಆಲೋಚನೆಗಳ ಸುಳಿಗೆ ನಾವು ಸಿಲುಕಬಾರ್ದು, ಕೆಟ್ಟ ಆಲೋಚನೆಗಳನ್ನು ಸಹ ಮಾಡಬಾರ್ದು. ಮನುಷ್ಯನ ಸಹಜ ಗುಣವೇ ಅದಾಗಿದೆ. ಕರ್ಮಕ್ಕನುಸಾರವಾಗಿ ಮನುಷ್ಯನಿಗೆ ಲಾಲಸಿ ಗುಣಗಳು ಅನ್ನೋವು ಇದ್ದೇ ಇದಾವೆ ಸ್ನೇಹಿತರೆ. ಒಳ್ಳೇದು ಇರುತ್ತೆ ಮನುಷ್ಯನಲ್ಲಿ, ಕೆಟ್ಟದು ಇರುತ್ತೆ. ಯಾರ ನಾವು ಒಂದು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದೀವಿ ಅಂದ್ರೆ ಒಬ್ಬ ವಯಸ್ಸಾದ ಮುದುಕ ನಮ್ಮ ಪಕ್ಕ ಕುತ್ಕೊಂಡಿರ್ತಾನೆ, ನಾವು ಗಟ್ಟಿ ಮುಟ್ಟಾಗಿದ್ದೀವಿ ಅಂತ ಅನ್ಕೊಳ್ರಿ. ಅವನ ಕೈಯಲ್ಲಿ ಒಂದು 50 ಲಕ್ಷ ದುಡ್ಡಿರುತ್ತೆ.
ಆ ವಯಸ್ಸಾದವರು ನಮ್ಮ ಹತ್ರ ಹೇಳ್ಕೊಂಡಿರ್ತಾರೆ, ಈ ದುಡ್ಡು ನಮ್ದು ಗದ್ದೆ ಮಾರಿದ್ದಪ್ಪ, ನಾನು ತಗೊಂಡು ಹೋಗ್ತಾ ಇದ್ದೀನಿ, ನನ್ನ ಕೊನೆಯ ಕಾಲಕ್ಕೆ ಆಗತ್ತೆ ಅಂತ ಹೇಳಿ ನನ್ನ ಆಸ್ತಿಯನ್ನ ಮಾರಿ ನಾನು ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅವ್ರು ಏನೋ ಒಂದು ವಿಶ್ವಾಸದಲ್ಲಿ ನಮ್ಮ ಹತ್ರ ಹೇಳ್ಕೊಂಡ್ಬಿಡ್ತಾರೆ. ಆ ತಕ್ಷಣ ನಮ್ಮ ಮನಸ್ಸಲ್ಲಿ ಒಂದು ಆಲೋಚನೆ ಮೂಡಬಹುದು. ಯಾವ ರೀತಿ? ಪಾಪ ವಯಸ್ಸಾಗಿದೆ, ಈ ಕಾಲದಲ್ಲಾದರೂ ಆಸ್ತಿಯನ್ನೆಲ್ಲ ಮಾರಿ ಮಕ್ಕಳಿಲ್ಲ ಯಾರಿಲ್ಲ, ಹಾಗಾಗಿ ತಮ್ಮ ಜೀವನಾಂಶಕ್ಕೆ ಇಟ್ಕೊಂಡು ಜೀವನವನ್ನ ಕಳೀತಾರೆ ಈ ದುಡ್ಡಲ್ಲಿ ಬಿಡು ಅಂತನೂ ಒಂದು ರೀತಿಲಿ ಆಲೋಚನೆ ಮಾಡ್ತೀವಿ. ಹಾಗೆ ಇನ್ನೊಂದು ಮನಸ್ಸು ಹೇಳುತ್ತೆ, ನನ್ನ ಜೀವನದಲ್ಲಿ ತುಂಬಾ ಸಮಸ್ಯೆಗಳಿದಾವೆ, ಸಾಲಗಳಿದಾವೆ, ತುಂಬಾ ತಾಪತ್ರಯಗಳಿದಾವೆ, ಹಾಗಾಗಿ ಈ ಮುದ್ಕನ್ನ ಏನಾದರೂ ಮಾಡಿ ಯಾಮರಿಸಿ ನಾನು ಇವರ ಹತ್ರ ಹಣವನ್ನು ತಗೊಂಡು ಹೋಗಿ ಆ ಹಣದಲ್ಲಿ ನನ್ನ ಸಾಲ ಸಮಸ್ಯೆ ಎಲ್ಲವನ್ನ ಬಗೆಹರಿಸ್ಕೊಂಡು ನೆಮ್ಮದಿಯಾಗಿ ಇದ್ಬಿಡೋಣ, ಯಾರು ನೋಡೋರು ಯಾರು ಕೇಳೋರು ಅಂತ ಹೇಳಿ ನಾವು ಅನ್ಕೊಳ್ಬೋದು ಸ್ನೇಹಿತರೆ. ಇದು ಒಂದು ಭಗವಂತ ಒಡ್ಡಿದ ಪರೀಕ್ಷೆಯೇ ಆಗಿರುತ್ತೆ ಸ್ನೇಹಿತರೆ. ಹೇಗಂದ್ರೆ ನಮ್ಮ ಮನಸ್ಸಿನ ಮೇಲೆ ನಾವು ಯಾವ ರೀತಿ ಹಿಡಿತ ಇಟ್ಕೊಂಡಿದೀವಿ, ಭಗವಂತನನ್ನ ದಿನನಿತ್ಯ ಆರಾಧನೆ ಮಾಡ್ತೀವಿ, ವ್ರತಗಳನ್ನ ಮಾಡ್ತಿದೀವಿ, ಪೂಜಿಸ್ತಾ ಇದೀವಿ, ಒಳ್ಳೆ ರೀತಿಲಿ ಅವ್ನ ಸೇವೆಯನ್ನ ಮಾಡ್ತಿದೀವಿ, ಒಳ್ಳೆ ಉದ್ದೇಶಗಳನ್ನ ಹೊಂದಿದೀವಿ. ಇಂತಹ ಸಂದರ್ಭದಲ್ಲಿ ಕೆಲವು ಇಂತಹ ಪರೀಕ್ಷೆಗಳನ್ನ ನಮಗೆ ಬಾಬಾ ಎದುರಿಗೆ ಒಡ್ಡೆ ಒಡ್ತಾರೆ. ಅಂದ್ರೆ ನನ್ನ ಮಾರ್ಗದರ್ಶನದಲ್ಲಿ ಇವನು ಯಾವ ರೀತಿಯ ಪಾಠವನ್ನ ಕಲ್ತಿದ್ದಾನೆ, ಯಾವ ರೀತಿಯಾಗಿ ಪರಿಪೂರ್ಣವಾಗಿ ಬದಲಾಗಿದ್ದಾನೆ ಅಂತೇಳಿ ಇದು ಒಂದು ಪರೀಕ್ಷೆಯೇ ಆಗಿರುತ್ತೆ ಸ್ನೇಹಿತರೆ. ಹೇಗೆ ಅಂದ್ರೆ ಆ ಮುದುಕ ಅನ್ನೋದೇ ನಮ್ಮ ಕರ್ಮ ಆಗಿರುತ್ತೆ. ಅವನ ಹತ್ರ ಹಣ ಇರುತ್ತಲ್ಲ, ಅದೇ ನಮ್ಮ ಮನಸ್ಸು. ಆ ಹಣದ ಮೇಲೆ ನಾವು ಆಸೆ ಪಟ್ಟು ಮೋಸ ಮಾಡಬೇಕು ಅಂತ ಹೇಳಿ ಒಂದು ದಾರಿಯನ್ನು ಆಯ್ಕೆ ಮಾಡ್ಕೊಳ್ತೀವೋ, ಇಲ್ಲ ಅಂದ್ರೆ ಅವ್ರ ಹಣ ಅಪ್ಪ ಅದು ನಮಗೆ ಬೇಡ, ಬೇಡದ ವಿಚಾರ ನಮಗೆ ಬೇಡೇ ಬೇಡ. ಹಾಲು ಕುಡ್ದ ಮಕ್ಕಳೇ ಬದುಕೋದಿಲ್ಲ, ವಿಷ ಕುಡ್ದ ಮಕ್ಕಳು ಬದುಕ್ತಾರ? ಇನ್ನೊಬ್ಬರ ಹಣದ ಮೇಲೆ ನಾವು ದೃಷ್ಟಿನೂ ಹಾಕೋದು ತಪ್ಪಾಗತ್ತೆ. ಯಾಕಂದ್ರೆ ಭಗವಂತನ ದೃಷ್ಟಿ ನಮ್ಮ ಮೇಲಿದೆ, ಭಗವಂತನ ಗಮನದಲ್ಲಿ ನಾವಿದ್ದೀವಿ, ಆ ಗುರುವಿನಲ್ಲಿ ಸಮರ್ಪಣೆ ಆಗಿದ್ದೀವಿ, ನಮ್ಗೆ ಯಾಕೆ ಬೇಕು ಅಂತ ಹೇಳಿ ನಾವೊಂದು ಒಳ್ಳೇದನ್ನ ಆಲೋಚಿಸ್ತೀವ. ಎರಡೂ ಪರೀಕ್ಷೆಗಳನ್ನ ಗುರು ನಮ್ಮ ಎದುರಿಗೆ ಇಟ್ಟಿದ್ದಾನೆ. ಹಣ ಅನ್ನುವ ಒಂದು ಪ್ರಮುಖವಾದ ವಸ್ತುವನ್ನ ನಮ್ಮ ಎದುರಿಗೆ ಇಟ್ಟು ಇವನು ತನ್ನ ಮನಸ್ಸಿನ ಮೇಲೆ ಹಿಡಿತ ಇಟ್ಕೊಂಡಿದ್ದಾನೋ ಇಲ್ವೋ ಅಂತ ಹೇಳಿ ಒಂದು ಪರೀಕ್ಷೆ. ಈಗ ನಾವು ನಮ್ಮ ಮಕ್ಕಳನ್ನ ಇದೇ ರೀತಿ ಪರೀಕ್ಷೆ ಮಾಡ್ತೀವಲ್ವಾ ಕೆಲವೊಮ್ಮೆ. ಯಾಕೆ ನಮ್ಮ ಮಕ್ಕಳನ್ನ ನಾವು ಈ ರೀತಿ ಪರೀಕ್ಷೆ ಮಾಡ್ತೀವಿ ಹೇಳ್ರಿ? ನಮ್ಮ ಮಗುವನ್ನ ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ನಾವು ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮಕ್ಕಳಿಗೂ ಕೂಡ ನಾವು ಈ ರೀತಿ ಪರೀಕ್ಷೆಗಳನ್ನ ಮಾಡೇ ಮಾಡ್ತೀವಲ್ವಾ. ಹಾಗೆ ಗುರುವು ತಾನೇ ತನ್ನ ಶಿಷ್ಯ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಗತಿಯನ್ನ ಸಾಧಿಸಬೇಕು, ಹಾಗೆ ಒಳ್ಳೆಯದನ್ನ ಪಡಬೇಕು, ಶಾಶ್ವತ ಸುಖ ಆನಂದ ನೆಮ್ಮದಿಯ ಕಡೆ ಅವನ ಬದುಕು ಹೋಗ್ಬೇಕು ಅಂತ ಹೇಳಿ ಅವರು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂದ್ರೆ ಇಂತಹ ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ನಮ್ಮ ಎದುರಿಗೆ ಇಟ್ಟೇ ಇಡ್ತಾರೆ ಸ್ನೇಹಿತರೆ. ನಮ್ಮ ಮೇಲೆ ಭಗವಂತನ ಗಮನ ಇದೆ ಅಲ್ವಾ, ಅವರ ದೃಷ್ಟಿಯನ್ನ ತಪ್ಪಿಸಿ ಯಾವುದೇ ರೀತಿ ವಂಚನೆ ಮಾಡ್ತಾ ಇದೀವಿ ಅಂದ್ರೆ ಅದು ಕರ್ಮವಾಗಿ ಪರಿವರ್ತನೆಗೊಳ್ಳುತ್ತೆ. ಒಳ್ಳೆಯ ಚಾರಿತ್ರ್ಯ ಕೆಟ್ಟ ಚಾರಿತ್ರ್ಯವಾಗಿ ಪರಿವರ್ತನೆಗೊಳ್ಳುತ್ತೆ. ಆ ಚಾರಿತ್ರ್ಯವೇ ನಮ್ಮ ಭಾಗ್ಯವಾಗಿ ಬದಲಾಗತ್ತೆ ಸ್ನೇಹಿತರೆ. ಎಷ್ಟೊಂದು ಸರಳವಾಗಿ ಬಾಬಾ ವಿವರಣೆ ಕೊಟ್ಟಿದ್ದಾರೆ ಅಲ್ವಾ. ಎರಡು ಗುಣಗಳಿದಾವೆ, ನಿನ್ನೊಳಗೆ ನೀನು ಒಮ್ಮೆ ಇಣುಕಿ ನೋಡು. ಅಲ್ಲಿ ಕೆಟ್ಟ ವಿಚಾರಗಳು ಮೂಡ್ತಾ ಇರ್ತವೆ, ಒಳ್ಳೆ ವಿಚಾರಗಳು ಮೂಡ್ತಾ ಇರ್ತವೆ. ಕೆಲವೊಂದ್ಸಾರಿ ನಮ್ಮವರಿಗೆ ವಂಚಿಸ್ಬೇಕು, ಮೋಸ ಮಾಡಬೇಕು ಅಂತನೂ ವಿಚಾರಗಳು ಮೂಡ್ತಾ ಇರ್ತವೆ. ಬೇಡಪ್ಪ, ಯಾಕೆ ಬೇಕು, ನಮ್ಮದೇ ನಮಗಿರೋದಿಲ್ಲ, ಜ್ಞಾನದ ವಿಚಾರಗಳು ಮೂಡ್ತಾ ಇರ್ತವೆ. ಅವು ನಾವು ಯಾವ ವಿಚಾರಗಳ ಆಸರೆಯನ್ನ ಪಡ್ಕೊಳ್ತಾ ಹೋಗ್ತೀವೋ ಅದೇ ನಮ್ಮ ಕರ್ಮವಾಗಿ ಭಾಗ್ಯವನ್ನು ರೂಪಿಸಿಕೊಡ್ತಾ ಇರತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾರಿಗಾದ್ರೂ ಒಂದು ಮೋಸ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತ ಆ ಮೋಸ ಅನ್ನುವುದು ನಮ್ಮ ಭವಿಷ್ಯತ್ತಲ್ಲಿ ಮತ್ತೆ ನಮ್ಮನ್ನ ಭೇಟಿ ಮಾಡೇ ಮಾಡುತ್ತೆ ಸ್ನೇಹಿತರೆ.
ಹಾಗೆ ನಮ್ಮ ಪುಣ್ಯದ ಕೆಲಸಗಳು ಹಾಗೆ. ಒಂದು ಪುಣ್ಯದ ಸೇವೆಯನ್ನ ಮಾಡ್ತಾ ಇದ್ವಿ, ಒಂದು ಪ್ರಾಣಿ ಪಕ್ಷಿಗಳಿಗೆ ನಿಸ್ಸಹಾಯಕರಿಗೆ ಸೇವೆಯನ್ನ ಮಾಡ್ತಿದೀವಿ ಅಂದ್ರೆ ಅದು ಕೂಡ ನಮ್ಮ ಭವಿಷ್ಯತ್ತಲ್ಲಿ ಎದುರಾಗೆ ಆಗತ್ತೆ ಸ್ನೇಹಿತರೆ. ಯಾವುದನ್ನ ಎದುರು ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಬೇಕು ಅಲ್ವಾ? ಕರ್ಮದ ದಾರಿಯನ್ನ ಭಗವಂತ ತೋರಿಸಿದ್ದಾನೆ. ಮೂಲ ಮನುಷ್ಯನ ಮನಸ್ಸಲ್ಲಿ ಎರಡು ರೀತಿಯ ವಿಚಾರಗಳು ಮೂಡೇ ಮೂಡ್ತವೆ. ಕೆಟ್ಟದು ಮೂಡುತ್ತೆ, ಒಳ್ಳೆಯದು ಮೂಡುತ್ತೆ. ಕ್ಷಣಿಕ ಸುಖದ ಆಸೆಗೆ ಇಡೀ ಜೀವನವನ್ನ ಹಾಳು ಮಾಡ್ಕೊಳ್ಳೋದು ಸರಿನೋ, ಇಲ್ಲ ಅಂದ್ರೆ ಕಷ್ಟ ಇದ್ರೂ ಪರವಾಗಿಲ್ಲ ಶಾಶ್ವತ ಸುಖದ ದಾರಿಯನ್ನ ಹಿಡಿಯೋಣ ಅನ್ನೋ ವಿಚಾರಗಳು ಮೂಡ್ತಾ ಇರ್ತವೆ. ಯಾವ್ದು ಬೇಕು ಅಂತೇಳಿ ನೀನೇ ನಿರ್ಣಯ ಮಾಡು. ಹಾಗಾಗಿ ನಮ್ಮೊಳಗೆ ಎಂದಾದರೂ ಇಂತಹ ವಿಚಾರಗಳು ಮೂಡಿದಾಗ ಮೂಡಿದ ತಕ್ಷಣವೇ ಅವುಗಳನ್ನ ಬೇರು ಸಮೇತ ಕಿತ್ತೆಸೆಯಬೇಕು. ಇಲ್ಲ ಅಂದ್ರೆ ನಮ್ಮನ್ನ ಯಾವುದಾದ್ರೂ ಅಡ್ಡದಾರಿಗೆ ಈ ವಿಚಾರಗಳು ನೂಕಿ ಬಿಡ್ತವೆ. ನಾವು ತಿಳಿದರೂ ಕೂಡ ಕೆಲವೊಂದ್ಸಾರಿ ಆ ವಿಚಾರಗಳನ್ನ, ಆ ಆಗುವ ಅನಾಹುತಗಳನ್ನ ತಡಿಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಸ್ನೇಹಿತರೆ. ಮನಸ್ಸಿನಲ್ಲಿ ಈ ರೀತಿ ಮೂಡ್ತಾ ಇರುವ ನಕಾರಾತ್ಮಕ ವಿಚಾರಗಳನ್ನ ಹೇಗೆ ತಡೆಯಲು ಸಾಧ್ಯ ಅಂದ್ರೆ, ನಮ್ಮ ಮನಸ್ಸು ಬಹಳ ಚಂಚಲವಾಗಿರುತ್ತೆ, ಹಾಗೆ ಶಕ್ತಿಯುತವಾಗಿರುತ್ತೆ, ಇಲ್ಲ ಅಂತಲ್ಲ. ನಮ್ಮ ಮೇಲೆ ಅದು ಹಾನಿ ಮಾಡೇ ಮಾಡತ್ತೆ ಕೆಲವೊಂದ್ ಸಾರಿ. ಕೆಲವೊಂದ್ ಸಾರಿ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ನಮ್ಗೆ ಇಡೋಕ್ ಆಗೋದೇ ಇಲ್ಲ. ಹಾಗಾಗಿ ಬಾಬಾ ಯಾವಾಗ್ಲೂ ಹೇಳ್ತಾರೆ, ನೀನು ಒಳ್ಳೆಯ ಕೆಲಸ ಮಾಡೋದ್ರತ್ತ, ಒಳ್ಳೆಯ ವಿಚಾರಗಳನ್ನ ಮೂಡಿಸ್ಕೊಳ್ಳೋದ್ರತ್ತ ಅಷ್ಟೇ. ಸರಿಯಾದ ವಿಚಾರಗಳನ್ನ ನಿನ್ನ ಮನಸ್ಸಲ್ಲಿ ವಿಕಾಸಗೊಳಿಸು. ನಿನ್ನ ಜೀವನದಲ್ಲಿ, ನಿನ್ನ ವ್ಯಕ್ತಿತ್ವದಲ್ಲಿ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆಯ ಸೇವೆಗಳನ್ನ ಮಾಡು, ಕರ್ಮವನ್ನ ಮಾಡು, ಯೋಚನೆ ಮಾಡು, ಯೋಜನೆ ಮಾಡು. ಅವೇ ನಿನ್ನ ಭಾಗ್ಯವಾಗಿರ್ತವೆ ಅಂತಲೇ ಬಾಬಾ ಸ್ವಯಂ ನುಡಿದಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಒಬ್ಬ ಮನುಷ್ಯ ಅಂದಮೇಲೆ ಕೆಟ್ಟದು ಸುಳಿಯುತ್ತೆ, ಒಳ್ಳೆಯದು ಸುಳಿಯುತ್ತೆ. ಕೆಟ್ಟದು ನಮ್ಮನ್ನ ಎಲ್ಲಿ ಕರ್ಕೊಂಡೋಗುತ್ತೆ? ವಿನಾಶದತ್ತ ಕರ್ಕೊಂಡೋಗುತ್ತೆ. ಒಳ್ಳೆಯದು ನಮ್ಮನ್ನ ಎಲ್ಲಿ ಕರ್ಕೊಂಡೋಗುತ್ತೆ? ಶ್ರೇಷ್ಠವಾದ ವ್ಯಕ್ತಿತ್ವದ ಜೀವನ ನಡೆಸುವತ್ತ ಕರ್ಕೊಂಡೋಗುತ್ತೆ. ನಾವ್ ಅನ್ಕೊಳ್ಬೋದು, ಎಷ್ಟೋ ಜನ ಮೋಸ ಮಾಡಿದರು, ನಮ್ಮ ಎದುರಿಗೆ ಕೊಳ್ಳೆ ಹೊಡೆದವರೆಲ್ಲ ಎಷ್ಟೊಂದು ಚೆನ್ನಾಗಿದ್ದಾರೆ, ಎಷ್ಟೊಂದು ಉದ್ಧಾರ ಆಗಿದ್ದಾರೆ. ಆದ್ರೆ ಕರ್ಮ ಕಾಡ್ಲಿಕ್ಕೆ ಶುರುವಾದ್ರೆ ಎಂತಹವರನ್ನು ಸಹ ಬಿಡೋದಿಲ್ಲ. ರಾಜನು ಕೂಡ ಭಿಕ್ಷೆ ಎತ್ತಬೇಕಾಗತ್ತೆ, ಭಿಕ್ಷೆ ಎತ್ತನು ಕೂಡ ರಾಜ ಆಗ್ಬೇಕಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಆಟ ನಡೀತಾ ಇರೋದೇ ನಮ್ಮ ಕರ್ಮಗಳ ಆಧಾರದ ಮೇಲೆ. ಮೈಯಲ್ಲಿ ಶಕ್ತಿ ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ನಾವು ಏನ್ ಬೇಕಾದ್ರೂ ಆಟ ಆಡ್ಬೋದು ಅಲ್ವಾ? ಅದೇ ನಮ್ಮ ಶಕ್ತಿ ಸ್ವಲ್ಪ ಕುಂದುತ್ತಾ ಬರ್ತಾ ಇದೆ, ವಯಸ್ಸಾಗ್ತಾ ಬರ್ತಾ ಇದೆ ಅಂದಾಗ ನಾವು ಆಡಿದ ಆಟಗಳಿಗೆಲ್ಲ ಕಡಿವಾಣ ಬಿತ್ತು ಅಂತಾನೆ. ಅವಾಗ ಕರ್ಮದ ಆಟ ತನ್ನ ಕೆಲಸವನ್ನ ಶುರು ಮಾಡಿರುತ್ತೆ. ಯಾಕಂದ್ರೆ ಅದು ಕೂಡ ಇವನು ಸೋಲ್ಲಿ ಅಂತ ಕಾಯ್ತಾ ಇರತ್ತೆ. ನಮಗೆ ವಯಸ್ಸಾದ ತಕ್ಷಣನೇ ಅದು ನಮಗೆ ಈ ರೀತಿ ಪೆಟ್ಟು ಕೊಡಕ್ ಶುರು ಮಾಡುತ್ತೆ ಅಂದ್ರೆ, ನಾವು ಮಾಡಿದ ದ್ರೋಹ, ವಂಚನೆ, ಮೋಸನೂ ಕೂಡ ನಮಗೆ ಸ್ವಲ್ಪ ಸಮಯ ಕೊಟ್ಟಿರತ್ತೆ. ಅದು ಕೊಡೋ ಪೆಟ್ಟು ಹೇಗಿರುತ್ತೆ ಅಂದರೆ ಜನ್ಮ ಜನ್ಮಗಳವರೆಗೂ ನಮ್ಮನ್ನು ಅದು ಆವರಿಸಿ ಕಾಡ್ತಾ ಇರತ್ತೆ. ಯಾಕಪ್ಪ ನಾವು ಜೀವನದಲ್ಲಿ ಏನು ತಪ್ಪು ಮಾಡಿದೀವಪ್ಪ, ನಮ್ಗೆ ಈ ರೀತಿ ಶಿಕ್ಷೆ ಸಿಗ್ತಾ ಇದೆ ಅಂತೇಳಿ ನಾವು ಕ್ಷಣ ಕ್ಷಣಕ್ಕೂ ವ್ಯಥೆ ಪಡೋ ಹಾಗೆ, ನಾವು ನರಳೋ ಹಾಗೆ ಮಾಡಿಬಿಡತ್ತೆ ಸ್ನೇಹಿತರೆ. ಹಾಗಾಗಿ ಹಾಗೆ ಎಂಥವನೇ ಆಗಲಿ, ಏನೇ ಒಂದು ಪಾಪದ ಕೆಲಸ ಮಾಡಿ ಎಷ್ಟೇ ಆಸ್ತಿ ಗಳಿಸಿದಾನೆ ಅಂದರೂ ಕೂಡ ನಮ್ಮ ಕಣ್ಣೆದುರಿಗೆ ಅದು ನಾಶ ಹಾಗೆ ಆಗತ್ತೆ. ಒಂದಲ್ಲ ಒಂದು ದಿನ ಅದನ್ನು ನೋಡುವ ಭಾಗ್ಯ ನಮ್ಗೆ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ನೀವೇ ನಿಮಗೆ ಚಾಲೆಂಜ್ ಮಾಡ್ರಿ, ಹಾಗಾದ್ರೆ ಒಳ್ಳೆಯದು ಕೆಟ್ಟದು ಈ ಬಾಬಾ ಹಾಗಾದ್ರೆ ತುಂಬಾ ಕೆಟ್ಟದ್ ಮಾಡಿದ್ದಾರೆ, ತುಂಬಾ ಮೆರೆದಿದ್ದಾರೆ, ತುಂಬಾ ಜನರ ಆಸ್ತಿಯನ್ನ ಹೊಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಬಾಬಾ ಅವ್ರು ಮೋಸ ಮಾಡಿದಾರಲ್ಲ, ಮೋಸ ಮಾಡಿ ಈಗ ಐಷಾರಾಮಿ ಜೀವನ ನಡೆಸ್ತಾ ಇದಾರಲ್ಲ, ಖಂಡಿತ ಅವರು ಅವರು ಈ ಕರ್ಮದ ಸುಳಿಗೆ ಸಿಲುಕ್ತಾರಾ? ಅವ್ರ ಜೀವನದಲ್ಲಿ ಇದಕ್ಕೆ ತಕ್ಕ ಹಾಗೆ ಅವರಿಗೆ ಪ್ರತಿಫಲ ಸಿಗತ್ತಾ? ಎಂದಾದ್ರೂ ಅವ್ರ ಜೀವನದಲ್ಲಿ ಅವ್ರು ಮಾಡಿದ ತಪ್ಪುಗಳಿಗೆ ಶಿಕ್ಷೆ ಸಿಗತ್ತಾ? ಅದನ್ನ ನೋಡ್ಬೇಕಲ್ಲ ಬಾಬಾ ಅಂತೇಳಿ ನೀವು ಒಂದ್ಸರಿ ಬಾಬಾನೆದುರಿಗೆ ಈ ರೀತಿ ಮಾತಾಡಿ ನೋಡಿ. ಬಾಬಾ ನಿಮ್ ಕಣ್ಣೆದುರಿಗೆ ಅಂತವರ ನಾಶವನ್ನ ನಿಮ್ಮೆದುರಿಗೆ ತೋರಿಸ್ತಾರೆ. ಅಂದ್ರೆ ಒಬ್ಬ ಮಗು ಕೇಳ್ತಾ ಇದೆ, ಗುರು ಅಲ್ವಾ ಅವರು, ಪ್ರಶ್ನೆ ಮಾಡ್ತಾ ಇದೆ, ಬಾಬಾ ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಸಿಗತ್ತೆ, ಕಷ್ಟ ಆದ್ರೂ ಪರವಾಗಿಲ್ಲ, ದುಃಖಗಳಿದ್ರೂ ಪರವಾಗಿಲ್ಲ, ಸಮಸ್ಯೆಗಳಿದ್ರೂ ಪರವಾಗಿಲ್ಲ, ಒಳ್ಳೆ ದಾರಿಯಲ್ಲೇ ಸಾಗಿ ಒಳ್ಳೇದನ್ನ ಪಡಿ ಅಂತ ಹೇಳಿ ನೀವು ಹೇಳ್ತೀರಾ. ಹಾಗೆ ಕೆಟ್ಟ ದಾರಿಯಲ್ಲಿ ಸಾಗಿದ್ರೆ ಅದು ಮುಂದೆ ಅವ್ರಿಗೆ ವಿನಾಶವನ್ನೇ ಮಾಡುತ್ತೆ ಅಂತ ನೀವು ಹೇಳಿದ್ದೀರಾ ಬಾಬಾ. ಹಾಗಾದ್ರೆ ನನಗೆ ಎರಡಕ್ಕೂ ಉದಾಹರಣೆ ಬೇಕು ಅಂತ ನಾವು ಕೇಳ್ತಾ ಇದೀವಿ. ಎರಡು ಸಾಕ್ಷಿಗಳ ರೂಪದಲ್ಲಿ ಉದಾಹರಣೆ ಬೇಕು ಅಂತೇಳಿ ನೀವು ಬಾಬಾನಲ್ಲಿ ಒಂದು ಮಾತನ್ನ ಆಡಿ, ಚರ್ಚೆಯನ್ನ ಮಾಡಿ, ಅವ್ರ ಹತ್ರ ಈ ಪ್ರಶ್ನೆಯನ್ನ ಇಡಿ. ಅದಕ್ಕೆ ಉತ್ತರವನ್ನ ಬಹಳ ಬೇಗನೆ ನೀವು ನೋಡುವಂತ ಅವಕಾಶವನ್ನ ಬಾಬಾ ಮಾಡಿಕೊಡ್ತಾರೆ. ಆದ್ರೆ ಅಂತಹ ಅವಿನಾಭಾವ ಸಂಬಂಧವನ್ನ ನೀವು ಹೊಂದ್ರಿ. ಬಾಬಾರವರನ್ನ ನೀವು ತುಂಬಾ ನಂಬಿದಿರಾ, ಬಾಬಾರವರಲ್ಲಿ ನೀವು ತುಂಬಾ ನಿಷ್ಠೆ ಇಟ್ಟಿದ್ದೀರಾ, ಒಳ್ಳೆ ದಾರಿಯಲ್ಲಿ ನಾನು ಸಾಗ್ಬೇಕು ಅಂತ ಹೇಳಿ, ಒಳ್ಳೆ ರೀತಿಯಲ್ಲಿ ನಾನು ಸಾಗ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಿ, ಪ್ರಾಮಾಣಿಕವಾಗಿದ್ದೀರಾ ಅಲ್ವಾ? ಖಂಡಿತ ಬಾಬಾ ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ತಾರೆ, ನೀವು ನೋಡ್ಬೇಕು ಅನ್ನುವ ಆಸೆಯನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಆದ್ರೆ ಒಂದೊಂದು ನಿಜ, ನಾವಿವತ್ತೇನ್ ಕೊಡ್ತೀವೋ ಅದು ನಮ್ಮ ಭವಿಷ್ಯತ್ತಲ್ಲಿ ನಮಗೆ ಮರಳಿ ಸಿಕ್ಕೇ ಸಿಗತ್ತೆ. ಅದು ಅಷ್ಟೇ ಅಕ್ಷರ ಸಹ ಸತ್ಯವಾದ ಮಾತು ಸ್ನೇಹಿತರೆ. ಪ್ರಕೃತಿಯ ಸೃಷ್ಟಿ ರಚನೆ ಆಗಿರೋದು ಹಾಗೆ ಸ್ನೇಹಿತರೆ. ಕತೆ ಸಣ್ಣದಾಗಿರ್ಬೋದು, ಆದ್ರೆ ನಮ್ಮ ಜೀವನದಲ್ಲಿ ಮಹತ್ತರವಾದ ಸಾರವನ್ನ ತಿಳಿಸುತ್ತೆ ಅಲ್ವಾ? ಅಂದ್ರೆ ಆ ಬಡ ಹುಡುಗ ಭಗವಂತನನ್ನ ಕುತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದ. ಊಟ ಇಲ್ಲ, ಯಾವ್ದು ಕೆಲ್ಸನೂ ಇಲ್ಲ, ನಾನು ಏನ್ ಮಾಡ್ಬೇಕು, ನನಗೆ ನೀನೇ ಸಹಾಯ ಮಾಡು ಅಂದಾಗ ಅವನ ಅಂಶವೇ ಅಲ್ವಾ ಆ ಹುಡುಗ. ಹಾಗಾಗಿ ತಾನೇ ಭಗವಂತ ಅವನ ಎದುರಿಗೆ ಬಂದ. ಅವನ ಎದುರಿಗೆ ಬಂದು ಅವನಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಶುರು ಮಾಡ್ದ. ಆದ್ರೆ ಅವನ ಮನಸ್ಸಿನ ಮೇಲೆ ಅವನು ನಿಯಂತ್ರಣ ಇಟ್ಕೊಳ್ದೆ. ಎರಡೂ ತರ ವಿಚಾರಗಳು ಆ ಹುಡುಗನ ಮನಸ್ಸಲ್ಲಿ ಮೂಡಿದ್ವು. ಮೊದ್ಲಿಗೆಲ್ಲ ಮನಸ್ಸಿನ ಮೇಲೆ ನಿಯಂತ್ರಣ ಮಾಡ್ದ, ಎರಡನೇ ಬಾರಿ ಕೂಡ ನಿಯಂತ್ರಣ ಮಾಡ್ದ, ಮೂರನೇ ಬಾರಿ ಆ ಬಾಬಾ ಫಕೀರ ಯಾವಾಗ ಅದು ಬಂಗಾರದ ನಾಣ್ಯಗಳು ತುಂಬಿರುವ ಚೀಲ ಅಂತ ಹೇಳಿದ್ರು, ಇವನ ಆಸೆ ಮೇಲೆ ಇವನಿಗೆ ಕಂಟ್ರೋಲ್ ಸಿಗ್ಲೇ ಇಲ್ಲ. ಅಂದ್ರೆ ಇವನ ಮನಸ್ಸಿನ ಮೇಲೆ ಇವನಿಗೆ ಕಂಟ್ರೋಲ್ ಹಿಡಿತ ಸಾಧಿಸ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಏನ್ ಮಾಡ್ದ, ಈ ಬಾಬಾರವರನ್ನ ವಂಚನೆ ಮಾಡಿ ನಾನು ಈ ಹಣ ತಗೊಂಡು ಹೋಗೇ ಬಿಡೋಣ ಅಂತೇಳಿ ತೀರ್ಮಾನ ಮಾಡ್ದ. ಅವನ ಮನಸ್ಸಲ್ಲಿ ಏನು ವಿಚಾರ ಮೂಡಿತ್ತೋ, ಅವನ ಮನಸ್ಸಲ್ಲಿ ಯಾವ ವಿಚಾರವನ್ನ ಮೂಡಿಸ್ಕೊಂಡು, ಬಲವಾದ ನಂಬಿಕೆಯ ಮೇಲೆ ಯಾವ ವಿಚಾರಗಳನ್ನ ಮೂಡಿಸ್ಕೊಂಡು ಅದನ್ನೇ ಮಾಡ್ದ. ಅದಕ್ಕೆ ಹೇಳಿದ್ದು ಸ್ನೇಹಿತರೆ, ನಮ್ಮ ಮನಸ್ಸಲ್ಲಿ ನಾವು ಯಾವ ವಿಚಾರಗಳನ್ನ ಬಲವಾಗಿ ಮೂಡಿಸ್ಕೊಳ್ತೀವೋ ಅದೇ ದಿನೇ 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 ನಡೆಯುತ್ತೆ, ನಮ್ಮ ನಡವಳಿಕೆ ಆಗತ್ತೆ. ನಮ್ಮ ನಡವಳಿಕೆಗಳೇ ನಮ್ಮ ಚಾರಿತ್ರ್ಯವಾಗತ್ತೆ, ನಮ್ಮ ಚಾರಿತ್ರ್ಯವೇ ನಮ್ಮ ಭಾಗ್ಯ ಭವಿಷ್ಯವಾಗತ್ತೆ ಸ್ನೇಹಿತರೆ. ಹಾಗಾಗಿ ಯಾರೋ ನಮಗೆ ಶತ್ರುಗಳಿದ್ದಾರೆ, ನಮ್ಮ ಬಗ್ಗೆ ಹಾಗೆ ಸಾಧಿಸ್ತಾ ಇದ್ದಾರೆ, ನಾವು ಅದನ್ನೇ ಮಾಡಿದ್ರೆ ನಮಗೂ ಅವ್ರಿಗೂ ಏನ್ ವ್ಯತ್ಯಾಸ ಇರುತ್ತೆ? ಅವ್ರು ಯಾರೋ ನಮಗೆ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ ಅಂದ್ರೆ ನಾವು ಅವ್ರ ಮೇಲೆ ಅದನ್ನೇ ಮಾಡಿದ್ರೆ ಹೇಗಿರುತ್ತೆ ಹೇಳ್ರಿ? ಅವರಿಗೂ ನಮಗೂ ಏನ್ ವ್ಯತ್ಯಾಸ ಇರುತ್ತೆ ಅಲ್ವಾ? ಅದೇ ನಾವು ಅವ್ರು ನಮಗೆ ಏನ್ ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ ಬಾಬಾ, ಏನ್ ಯೋಚಿಸ್ತಾ ಇದ್ದಾರೋ ಏನನ್ನ ಯೋಚಿಸ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ, ನಿಮ್ಮ ಶರಣದಲ್ಲಿ ನಾನಿದ್ದೀನಿ, ನನ್ನನ್ನು ಕಾಪಾಡುವ ಜವಾಬ್ದಾರಿ ನೀವು ತಗೊಂಡಿದ್ದೀರಾ, ನಾನು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನನ್ನ ಕೆಲಸ ಮಾಡ್ತಾ ಸಾಕ್ತೀನಿ, ನೀವೇ ನನ್ನ ಜೊತೆಗಿರ್ಬೇಕಾದ್ರೆ ನಾನು ಅನಗತ್ಯ ಆ ಶತ್ರುಗಳ ಬಗ್ಗೆ, ಅನಗತ್ಯ ನಮ್ಗೆ ಆಗದವ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಲಿ ಅಂತ ಹೇಳಿ ನಾವು ಈ ರೀತಿ ಸಮರ್ಪಣಾ ಭಾವನ ಹೊಂದಿದಾಗ ನಾವು ಯಾವುದಕ್ಕೂ ಭಯಪಡೋ ಅಗತ್ಯನೇ ಇರೋದಿಲ್ಲ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಕಷ್ಟ.
ನಾವು ಭಗವಂತನಲ್ಲಿ ಒಂದು ಶುದ್ಧವಾದ ಪ್ರಾರ್ಥನೆಯನ್ನ ಮಾಡಿಕೊಂಡಾಗ ಅವರು ಹೇಗೆ ಒಂದು ಗುರುವಿನ ರೂಪದಲ್ಲಿ ಬಂದು ನಮಗೆ ಮಾರ್ಗದರ್ಶನ ಮಾಡಿ ನಮಗೆ ಸಹಾಯ ಮಾಡ್ತಾರೋ, ರಕ್ಷಣೆ ನೀಡ್ತಾರೋ, ನಮ್ಮ ಮೇಲೆ ಯಾರೋ ಕೆಟ್ಟದನ್ನ ಬಯಸ್ತಾ ಇದ್ದಾರೆ, ಕೆಟ್ಟದನ್ನ ಮಾಡ್ಲಿಕ್ಕೆ ಹಂಬಲಿಸ್ತಾ ಇದ್ದಾರೆ ಅಂದ್ರೆ ನಾವು ಅವರ ಶರಣದಲ್ಲಿದ್ದಾಗ ಅದು ಬಂದು ನಮಗೆ ತಾಗೋದು ಉಂಟಾ? ಅದು ತಾಗಬೇಕು ಅಂದ್ರೆ ಅವರು ನಮ್ಮ ಮಧ್ಯೆ ಇರುವ ಬಾಬಾನ ಮೇಲೆ ಮೊದಲು ಪ್ರಯೋಗ ಮಾಡಬೇಕಾಗತ್ತೆ, ನಂತರ ನಮ್ಮ ಮೇಲೆ ಆ ಪ್ರಯೋಗ ಆಗತ್ತೆ ಅಲ್ವಾ? ಆ ನಂಬಿಕೆ ಇಟ್ಟು, ಆ ವಿಶ್ವಾಸವಿಟ್ಟು ನಾವು ಬಾಬಾನ ಪಾದಗಳಿಗೆ ಶರಣಾಗೋಣ. ನಮ್ಮ ಪ್ರಾಮಾಣಿಕವಾದ ಕೆಲಸವನ್ನ ನಾವು ಮಾಡೋಣ. ಹಾಗೆ ನಮ್ಮ ಮನಸ್ಸಲ್ಲೂ ಕೂಡ ಕಷ್ಟ, ದುಃಖ, ಸಮಸ್ಯೆ, ನಿರಾಸೆಗಳನ್ನ ನೋಡಿ, ಸೋಲುಗಳನ್ನ ನೋಡಿ ಜೀವನದಲ್ಲಿ ತುಂಬಾ ನೊಂದಿರ್ತೀವಲ್ವಾ, ಅಂತಹ ಸಮಯದಲ್ಲಿ ಕೆಟ್ಟ ಆಲೋಚನೆಗಳು ಬರೋದು ಸಹಜ. ಆ ಆಲೋಚನೆಗಳ ಮೇಲೆ ನಿಯಂತ್ರಣ ಇಟ್ಟು ನಾವು ಮುಂದೆ ಹೆಜ್ಜೆ ಇಟ್ಟಾಗ ಒಳ್ಳೆಯ ಆಲೋಚನೆಗಳ ಜೊತೆಗೆ ಒಳ್ಳೆಯ ದಾರಿಗಳು ಕೂಡ, ಅವಕಾಶಗಳು ಸಿಗುವಂತೆ ಬಾಬಾ ಮಾಡೇ ಮಾಡ್ತಾರೆ. ಮೊದಲಿಗೆ ಇವು ಪರೀಕ್ಷೆಗಳು, ಈ ಪರೀಕ್ಷೆಗಳನ್ನ ದಾಟಿದ್ರೆ ನಮಗೆ ಸಿಗೋದೇ ಅದರ ಫಲಿತಾಂಶ ಸ್ನೇಹಿತರೆ. ಯಾವ್ದು ಬೇಕು ಅಂತ ಹೇಳಿ ನಿರ್ಧಾರನ ಈಗ ನಾವೇ ಮಾಡಬೇಕು. ಬಾಬಾ ಸಂಪೂರ್ಣ, ಈ ಭಗವಂತ, ಈ ಬ್ರಹ್ಮಾಂಡ, ಈ ಸೃಷ್ಟಿ ಸಂಪೂರ್ಣವಾದ ಸ್ವತಂತ್ರ ಕೊಟ್ಟಿದೆ ನಮಗೆ. ನಿನ್ನ ಜೀವನದ ಆಯ್ಕೆ, ನಿನ್ನ ಭವಿಷ್ಯದ ಆಯ್ಕೆ, ನಿನ್ನ ಆರೋಗ್ಯದ ಆಯ್ಕೆ, ನಿನ್ನ ಉನ್ನತಿಯ ಆಯ್ಕೆ ಎಲ್ಲವನ್ನ ನಾನು ನಿನ್ನ ಮೇಲೆ ಬಿಟ್ಟಿದ್ದೀನಿ. ನಿನ್ನ ಕರ್ಮಗಳು, ನಿನ್ನ ದಿನನಿತ್ಯದ ಕರ್ಮಗಳು, ನಿನ್ನ ದಿನನಿತ್ಯದ ಆಲೋಚನೆಗಳು ಹೇಗಿರ್ತವೋ ಅದೇ ನಿನ್ನ ನಾಳೆಯ ಜೀವನವಾಗಿರುತ್ತೆ ಅಂತ ಹೇಳಿ ಬಾಬಾ ಈ ರೀತಿಯಾಗಿ ಹೇಳಿದ್ದಾರೆ ಅಂತ ಅಂದಮೇಲೆ ಖಂಡಿತ ನಾವು ಅದನ್ನು ಅರ್ಥ ಮಾಡಿಕೊಂಡು ಖಂಡಿತ ಅದನ್ನು ಅರ್ಥ ಮಾಡಿಕೊಂಡು ಆ ಉಪದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಕಷ್ಟ ಆದರೂ ಪರವಾಗಿಲ್ಲ, ನಾವು ಬೆಂಕಿ ಮೇಲೆ ಕಾಲಿಡುವಂಥ ಸಂದರ್ಭ ಬಂದರೂ ಪರವಾಗಿಲ್ಲ, ಗುರುವಿನ ಸ್ಮರಣೆ ಮಾಡ್ಕೊಂಡು ಆ ಬೆಂಕಿ ಮೇಲೆ ನಾವು ಪಾದಗಳನ್ನು ಇಟ್ಟರೆ ನಮ್ಮ ಮತ್ತೆ ಬೆಂಕಿಯ ಮಧ್ಯೆ ಬಾಬಾ ಇರ್ತಾರೆ ಸ್ನೇಹಿತರೆ. ನಮ್ಮ ಕಾಲನ್ನ ಸುಡ್ಲಿಕ್ಕೆ ಅವ್ರು ಬಿಡೋದಿಲ್ಲ. ಆ ವಿಶ್ವಾಸ ನಮ್ಗಿರ್ಬೇಕು. ಬಿಟ್ಟು ಈ ಕಷ್ಟ, ದುಃಖ, ಸಮಸ್ಯೆಗಳು ಸಿಕ್ಕಾಪಟ್ಟೆ ಆಗಿದಾವಪ್ಪ, ನನಗಿದನ್ನ ಸಹಿಸಿ ನಡೆಯಕ್ಕಾಗೋದಿಲ್ಲ, ಯಾರೋ ಅಡ್ದಾರಿಯಲ್ಲಿ ಹೋಗೋಣ ಬಾ, ತುಂಬಾ ಸಂಪಾದನೆ ಮಾಡ್ಬೇಕು ಅಂತ ಹೇಳಿದ್ದಾರೆ, ಹಾಗಾದ್ರೆ ಹೋಗೋಣ ಬಾ ಅಂತ ಹೇಳಿ ನಾವು ಹೋಗಿ ಅಲ್ಲಿ ಹೂವಿನ ಮೇಲೆ ಕಾಲಿಡ್ತಾ ಇದೀವಿ ಅಂದ್ರು ಹೂವಿನ ಮತ್ತೆ ಪಾದಗಳ ಮಧ್ಯೆ ಯಾವುದೇ ರೀತಿ ಅಂತರ ಇರೋದಿಲ್ಲ, ಏನೋ ಒಂದು ನಿರ್ಬಂಧ ಇರೋದಿಲ್ಲ. ಯಾಕಂದ್ರೆ ಅಲ್ಲಿ ಭಗವಂತ ಇರೋದಿಲ್ಲ ಅವ್ರ ಜೊತೆಗೆ. ಅರ್ಥ ಮಾಡ್ಕೊಳ್ರಿ. ಕಷ್ಟ, ಸಮಸ್ಯೆ, ದುಃಖದಲ್ಲಿದ್ದೀವಿ ಅಂದ್ರೆ ಅದು ಯಾವುದೋ ಜನ್ಮದ ಕರ್ಮಗಳು ಆಗಿರ್ಬೋದು, ಕರ್ಮಗಳ ಫಲ ಆಗಿರ್ಬೋದು, ಇಲ್ಲವೇ ಪರೀಕ್ಷೆಗಳಾಗಿರ್ಬೋದು. ಹಾಗಾಗಿ ನಾವು ದೃಢ ಮನಸ್ಸಿನಿಂದ ಅವುಗಳನ್ನ ಸ್ವೀಕಾರ ಮಾಡಿ ಎಲ್ಲ ಕಠಿಣತೆಗಳನ್ನ ಎದುರಿಸಿ ನಿಲ್ತೀನಿ, ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ವಿಶ್ವಾಸದಿಂದ ನಾವು ನಿಂತಾಗ ಅಂತ ಸಮಸ್ಯೆಗಳಿಂದ ನಾವು ಖಂಡಿತವಾಗಿ ಹೊರಗೆ ಬರ್ತೀವಿ. ಉನ್ನತವಾದ ಶ್ರೇಷ್ಠವಾದ ಜೀವನವನ್ನ ಆ ಗುರು ನಮಗೆ ಕೊಡ್ತಾರೆ ಸ್ನೇಹಿತರೆ. ರಾಜನಾಗಿ ಬಾಳುವಂತ ಯೋಗ ಯೋಗ್ಯತೆಯನ್ನ ಕೊಡ್ತಾರೆ ಸ್ನೇಹಿತರೆ. ಸ್ಥಿರವಾದ ಮನಸ್ಸು, ಸ್ಥಿರವಾದ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಉದ್ದೇಶಗಳು, ಒಳ್ಳೆಯ ಕರ್ಮಗಳು ನಮ್ಮದಾಗಿರ್ಬೇಕಷ್ಟೇ. ಕೊನೆ ಪಕ್ಷ ಸರಳವಾಗಿ ಬದುಕಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ, ಆರೋಗ್ಯವಾಗಿ, ಸಂತೋಷವಾಗಿ, ಕುಟುಂಬ ಸಮೇತರಾಗಿ, ಕುಟುಂಬದಲ್ಲಿ ಒಗ್ಗಟ್ಟು, ಪ್ರೀತಿ, ವಿಶ್ವಾಸದಿಂದ ಬಾಳುವಂಥ ಜೀವನವನ್ನಾದ್ರೂ ನಾವು ಪಡ್ಕೊಳ್ಳೋಣ. ಅದೇ ನಾವು ಇನ್ನೊಬ್ರು ವಸ್ತುವನ್ನ ಕಿತ್ಕೊಂಡು ಇನ್ನೊಬ್ಬರಿಗೆ ಮೋಸ ಮಾಡಿ ನಾವು ಗಳಿಸಿದ ಮಂಚದ ಮೇಲೆ ಮಲಗ್ತೀವಿ ಅಂದ್ರೆ ನಿದ್ದೆ ಬರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಾವು ಮೋಸ ಮಾಡಿರ್ತೀವಿ. ಆ ಮೋಸ ಅನ್ನೋದು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿರಲ್ಲ, ನಮ್ಮ ಮನಸ್ಸಲ್ಲಿ ಅದು ಇದ್ದೇ ಇರತ್ತೆ. ನಮಗೆ ದಿನಾ ಅದು ನೆನಪು ಮಾಡ್ತಾನೆ ಇರುತ್ತೆ. ನಾವು ಸ್ವಲ್ಪ ಬ್ಯುಸಿಯಾಗಿದ್ದಾಗ ಆ ನೆನಪನ್ನ ಮರೆಮಾಚ್ಬೋದು. ಆದರೆ ರಾತ್ರಿ ಮಲಗೋ ಸಮಯದಲ್ಲಿ ನಾನು ಇಂಥವರಿಗೆ ಮೋಸ ಮಾಡಿದ್ದೀನಿ, ಇಂಥವರ ಆಸ್ತಿಯನ್ನ ಕಬಳಿಸಿದ್ದೀನಿ, ಇಂಥವರಿಗೆ ವಂಚನೆ ಮಾಡಿದ್ದೀನಿ, ಇವೆಲ್ಲ ವಿಚಾರಗಳು ನಮ್ಮ ಮನಸ್ಸಲ್ಲಿ ಸುಳಿದಾಡ್ತಾನೆ ಇರ್ತವೆ. ನಮ್ಮ ಮನಸ್ಸಲ್ಲಿ ಯಾವ ವಿಚಾರಗಳು ಸುಳಿದಾಡ್ತಾ ಇರ್ತವೋ ಅದೇ ರೀತಿ ದಿನೇ ದಿನೇ ನಮ್ಮ ನಡವಳಿಕೆಗಳಾಗ್ತವೆ. ನಮ್ಮ ನಡವಳಿಕೆಗಳೇ ನಮ್ಮ ಚಾರಿತ್ರ್ಯವಾಗ್ತವೆ.
ನಮ್ಮ ಚಾರಿತ್ರ್ಯವೇ ನಮ್ಮ ಭಾಗ್ಯವಾಗಿರುತ್ತೆ. ಅದು ಒಳ್ಳೆ ಭಾಗ್ಯನೂ ಆಗಿರ್ಬೋದು, ದೌರ್ಭಾಗ್ಯವೂ ಆಗಿರ್ಬೋದು. ಅಲ್ಲಿಗೆ ತಿಳ್ಕೊಬೇಕು ನಾವು, ನಮ್ಮ ದೌರ್ಭಾಗ್ಯಕ್ಕೂ ಕಾರಣ ನಾವೇ, ನಮ್ಮ ಸೌಭಾಗ್ಯಕ್ಕೂ ಕಾರಣ ನಾವೇ ಅಂತ ಹೇಳಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.